ನಮ್ಮ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನಲ್ಲಿರುವ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ತಾಯಿ ಟೆಂಪಲ್ನಿನಲ್ಲಿರುವ ನಮ್ಮ ಈ ಬಸವಣ್ಣ ಹಲವಾರು ಸ್ಥಳಗಳಿಗೆ ಭೇಟಿ ಕೊಟ್ಟಿದೆ. ಇವಾಗ ನೀವು ನೋಡ್ತಾ ಇರ್ಬೋದು, ನಮ್ಮ ಧರ್ಮಸ್ಥಳ ಧರ್ಮಾಧಿಕಾರಿ ದಂಪತಿಗಳು ಸಹ ಅನುಗ್ರಹಿಸಿದ ನಮ್ಮ ಬಸವಣ್ಣ. ನಮ್ಮ ಹಿಂದೂ ಧರ್ಮದಲ್ಲಿ ಈ ಶಾಸ್ತ್ರವನ್ನು ಕೇಳೋದು, ಭವಿಷ್ಯ ಕೇಳೋದು, ನಮಗಿರೋ ಸಮಸ್ಯೆ ಪರಿಹಾರ ಕೇಳೋದು ಒಂದು ಪದ್ಧತಿ. ಈ ನಮ್ಮ ಸಮಸ್ಯೆಯನ್ನು ಪರಿಹಾರವನ್ನು ಕೇಳಬೇಕು ಅಂತ ಅನ್ಕೊಂಡ್ರೆ ನಮ್ಮ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನಲ್ಲಿರುವ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಸನ್ನಿಧಾನಕ್ಕೆ ಬಂದ್ರೆ ಒಮ್ಮೆ ನೀವು ಕಳಸ ಶಾಸ್ತ್ರವನ್ನು ನೀವು ಕೇಳಿದರೆ ಖಂಡಿತ ನಮಗೆ ತುಂಬಾ ಒಳ್ಳೆಯದಾಗ್ತದೆ. ಈ ತಾಯಿಯನ್ನು ಆರಾಧಿಸುವ ಕುಟುಂಬ ಲಕ್ಷಾಂತರ ಕುಟುಂಬಗಳು. ಯಾಕೆ ಅಂತ ಹೇಳಿದ್ರೆ ಈ ತಾಯಿಯ ಬಳಿ ಬಂದು ಒಮ್ಮೆ ಒಂದು ಕಳಸ ಶಾಸ್ತ್ರ ಕೇಳಿದರೆ ಖಂಡಿತ ನಿಮ್ಮ ಜೀವನದಲ್ಲಿ ಮುಂದೆ ಅದೇ ರೀತಿ ನಡೆಯುವಂಥದ್ದು. ಇದೇ ಈ ತಾಯಿಯ ವಿಶೇಷತೆ. ಈ ಕಳಸಶಾಸ್ತ್ರ ಅಂತ ಹೇಳಿದ್ರೆ ತಾಯಿ ಸ್ವತಃ ನಿಮ್ಮ ಬಗ್ಗೆ ಬರೆದು ಅದನ್ನು ಗುರುಗಳ ಮುಖಾಂತರ ತಿಳಿಸುವಂಥದ್ದು. ನಿಮ್ಮ ಸಮಸ್ಯೆಗಳು ಏನೇ ಇರಬಹುದು, ಏನಾದರೂ ತೊಂದರೆಗಳು ಇರ್ಬೋದು, ಏನಾದರೂ ಕೋರಿಕೆಗಳು ಇರ್ಬೋದು, ಅದು ಇಂಥ ಟೈಮ್ನಲ್ಲಿ ಆಗುತ್ತೆ, ಇಲ್ಲ ಆಗಲ್ಲ, ಇಷ್ಟು ದಿನಕ್ಕೆ ಆಗುತ್ತೆ, ಮತ್ತೆ ನಮಗೆ ಸಂತಾನ ಬೇಕು, ಇದೆಲ್ಲ ಬಹಳ ನಿಖರವಾಗಿ ತಿಳಿಸುತ್ತದೆ. ಹಾಗಾಗಿ ಈ ತಾಯಿಯನ್ನು ನಂಬಿದವರು ಮತ್ತೆ ನಡೆದುಕೊಳ್ಳುವವರು ತುಂಬಾ ಲಕ್ಷಾಂತರ ಜನ ಇದ್ದಾರೆ. ನಾನು ಹೇಳ್ತಿರೋದು ಶ್ರೀ ವಿದ್ಯಾ ಚೌಡೇಶ್ವರಿ, ನಮ್ಮ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನಲ್ಲಿರುವ ಹಂಗರಹಳ್ಳಿ ಅಂತ ನಾನು ಲೊಕೇಶನ್ ಸಹ ಹಾಕಿರ್ತೀನಿ. ಖಂಡಿತ ನೀವು ಒಮ್ಮೆ ಭೇಟಿ ಕೊಡಿ. ಯಾಕೆಂದ್ರೆ ಇಲ್ಲಿ ಅಮಾವಾಸ್ಯೆ ಮತ್ತು ಪೌರ್ಣಮಿ ದಿವಸ ತುಂಬಾ ಹಲವಾರು ಕಾರ್ಯಕ್ರಮಗಳನ್ನು ಜ ನೋಡುವುದಕ್ಕೆ ಅಂತಲೇ ತುಂಬಾ ಜನ ಭಕ್ತಾದಿಗಳು ಅವರ ಪರಿಹಾರವನ್ನು ಕೇಳುವುದಕ್ಕಂತಲೇ ತುಂಬಾ ಜನ ಬರ್ತಾರೆ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ನೀವು ಒಮ್ಮೆ ಭೇಟಿ ಕೊಡಿ. ನೋಡ್ತಾ ಇರ್ಬೋದು ಭಕ್ತಾದಿಗಳು ಎಷ್ಟು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ ಅಂತನ. ಈ ಕಳಸಾಸರವನ್ನು ಕೇಳುವುದಕ್ಕಂತಲೇ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೋತಾರೆ ನೋಡಿ. ವಿದ್ಯಾ ಚೌಡೇಶ್ವರಿ ತಾಯಿ ಸನ್ನಿಧಾನದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಈ ತರ ವಿಶೇಷತೆ ಕಾರ್ಯಕ್ರಮಗಳು ಪಾಲ್ಗೊಳ್ಳಕ್ಕೆ ಸಾವಿರಾರು ಭಕ್ತಾದಿಗಳು ಬರುತ್ತಾರೆ. ಈ ಅಮಾವಾಸ್ಯೆ ಹುಣ್ಣಿಮೆ ಬಂದಿರುವ ಭಕ್ತಾದಿಗಳು ಮನೆಯಿಂದ ಉಡುಪನ್ನು ತರ್ತಾರೆ. ಐದು ರೂಪಾಯಿ, ಒಂಬತ್ತು ರೂಪಾಯಿ, ಹನ್ನೊಂದು ರೂಪಾಯಿ ಈ ತರ ಹರಕೆ ಬಟ್ಟೆಯಲ್ಲಿ ಉಡುಪನ್ನು ತರ್ತಾರೆ. ತನ್ನ ಇರುವ ಸಮಸ್ಯೆಯನ್ನು ಆ ಉಡುಪಿನಲ್ಲಿ ಸೇರಿಸಿ ತಾಯಿಯ ಬಳಿ ಕೇಳ್ತಾರೆ. ನಿಮ್ಮ ಸಮಸ್ಯೆ ಖಂಡಿತ ಏನೇ ಇದ್ರೂನು ಖಂಡಿತ ಬಂದು ಇಲ್ಲಿ ನೀವು ಕೇಳ್ಬೋದು. ಲೊಕೇಶನ್ ಸಹ ಹಾಕಿರ್ತೀನಿ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಒಮ್ಮೆ ವಿಸಿಟ್ ಮಾಡಿ. ನಿಮ್ಮ ಕಷ್ಟ ಪರಿಹಾರ ಏನೇ ಇದನ್ನು ಖಂಡಿತ ಇಲ್ಲಿ ತಿಳಿಸ್ಕೊಡ್ತಾರೆ. ಯಾಕೆಂದ್ರೆ ಫಸ್ಟ್ ಟೈಮು ನನ್ಗೆ ಹೋದಾಗ ನನ್ಗೆ ಆಶ್ಚರ್ಯ ಆಯ್ತು, ಅಲ್ಲಿ ಕಳಸ ಶಾಸ್ತ್ರ ಯಾವ ರೀತಿ ಇದೆ ಅಂತ ನಾನು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಖಂಡಿತ ಇಲ್ಲಿ ಒಂದು ಸತ್ಯ ಇದ್ದೇ ಇದೆ. ಓದೋರು ಮತ್ತೆ ಅವ್ರ ಪರಿಹಾರ ಕೇಳ್ಬು ಕೇಳಿದರೆ ತುಂಬಾ ನನಗೆ ಇಷ್ಟು ಹಿಂಗೆ ಈ ತರ ಕಷ್ಟಗಳಿದ್ವು, ಇವಾಗ ಇಲ್ಲಿ ಬಂದು ಹೋದ್ಮೇಲೆ ತುಂಬಾ ನನಗೆ ತುಂಬಾ ಒಳ್ಳೇದಾಗಿದೆ ಅಂತಲೂ ಸಹ ಹೇಳಿದ್ದಾರೆ. ಇಲ್ಲಿ ಭಕ್ತಾದಿಗಳು ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ. ಖಂಡಿತ ನೀವು ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರಾ ನೀವು ಒಮ್ಮೆ ಭೇಟಿ ಕೊಡಿ, ಖಂಡಿತ ನಿಮ್ಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.